ಏ ವಿಡಿಯೋನ ಮಾಡತ್ತೇನೆ. ಹ್ಞೂ ಇರ್ಲಿ ಇರ್ಲಿ, ಅಟ್ಟ ಇರ್ಲಿ, ಗಚ್ಚಿ ಹಿಂಗೆ ಇಡ್ರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇರ್ಲ, ಒಟ್ಟ ದೂರ ಇಲ್ಲಲ್ಲ. ಕೈ ಅಂದ್ ಬಿಡು, ಗಚ್ಚಿ ಹಿಡ್ರಿ ನೀವು ಒಟ್ಟ, ಏನಾಗಲ್ಲ. ಹ್ಞೂ
ಸ್ವಲ್ಪ ಹಿಂಗೆ ತಿರ್ಗಾಣ ಕಟ್ತಾರೆ.
ಏ ಸ- ಇಲ್ಲ.
ಜೈ ಶ್ರೀರಾಮ್. ಇದು ಸವಣೂರ ಹುಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸಿರ್ಸು ಸಿರ್ಸು, ಒಂದು ಸ್ವಲ್ಪ ಟಾಯಲ್ ತೆಗಿ ಸಿರ್ಸು.
ಸರಿ, ನಡಿ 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 ನಡಿ.
ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ಹಾ, ಅಲ್ಲೇ ಒಂದಿಟ ಅದ್ರಾಗ ಅಲ್ಲೇ ಏನಾಗಲ್ಲ, ಮುಗ್ದೈತಿ. ಮ್ಯಾಗ ಇನ್ನೊಂದಿಟ ಕೈ ಮ್ಯಾಗ ಮ್ಯಾಗ ಅದು ಸಿಗ್ತೈತಿ ನಿನಗ.
ಭಗವಂತ ನಾನು.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇಲ್ಲ, ಉದ್ದುದ್ದು ಇಡ್ರಿ.
ಪಳಿ ಕೊಡು, ಪಳಿ ರೈ, ಪಳಿ ಇಡು. ಪಳಿ ಪಳಿ ತೋರು.
ಸರಿ, ಈ ಕಡೆ ಕೊಡ್ರಿ ನನಗೆ ಫಸ್ಟ್ ಈ ಕಡೆ. ಹಿಡಿ. ತೋರಿ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹುಣೂರು ಗ್ರಾಮದ ನಿವಾಸಿಯಾದಂಥ ಶ್ರೀ ನಿಂಗಪ್ಪ ಸವಣೂರ್ ಇವರು ವಯಸ್ಸು ಅರವತ್ತೊಂದು ವರ್ಷ. ಇವರು ಇವತ್ತು ಅಂಜನಾದ್ರಿ ಬೆಟ್ಟಕ್ಕೆ ಒಂದು ನೂರ ಎರಡು ಕೆ ಜಿ ಜೋಳದ ಚೀಲವನ್ನು ಆ ದೇವರಿಗೆ ಅರ್ಪಿಸಲು ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಆ ಸಾಹಸ ಇವತ್ತು ನೆರವೇರಲೆಂದು ಆ, ಆಂಜನೇಯನನ್ನ ಕೇಳ್ಕೊತಾ ನಾನು ಎರಡು ಮಾತು ಮಾಡ್ತೀನಿ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ.